NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಹೆಣ್ಣಿಗೆ MLA ಆಗುವಂತ ಹುಚ್ಚು ಹಿಡಿದ್ರೆ ಹೋಗೋದಿಲ್ಲ, ನಾಲಿಗೆ ಹರಿಬಿಟ್ರು Muniratna. ಶಾಸಕರಾದ Muniratna ಮತ್ತೆ ತಮ್ಮ ನಾಲಿಗೆಯನ್ನ ಹರಿಬಿಡುವ ಮೂಲಕ ಹೊಸ ರೀತಿಯಾದ ವಿವಾದವೊಂದನ್ನ ಸೃಷ್ಟಿ ಮಾಡಿದ್ದಾರೆ. ಹೆಣ್ಣಿಗೆ ಯಾವ ಹುಚ್ಚು ಹಿಡಿದ್ರೂ ಕೂಡ ಬಿಡಿಸಬಹುದು, ಆದರೆ MLA ಆಗುವ ಹುಚ್ಚು ಹಿಡಿದ್ರೆ ಅದನ್ನ ಬಿಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ನ ನಾಯಕಿ Kusuma Hanumantarayappa ವಿರುದ್ಧ ಪರೋಕ್ಷವಾಗಿ ಹರಿಹಾಯ್ದಿದ್ದಾರೆ. ಮಲ್ಲತ್ತಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದಂತಹ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಶಾಸಕರಾದ Muniratna ಅವರು ತಮ್ಮ ಮಾತಿನ ಭರದಲ್ಲಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ನಾನು ಯಾರನ್ನು ಕೂಡ ದೂರೋದಿಲ್ಲ, ಇಲ್ಲಿ ಆ ದೇವರು ಹಣೆಯ ಮೇಲೆ ಅದೇನು ಬರೆದಿದ್ದಾನೋ ಅದೇ ನಡೆಯುತ್ತೆ. ಪೊಲೀಸ್ನವರಿಗೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ನನ್ನ ರಕ್ಷಣೆಗಾಗಿ ನೀವೆಲ್ಲರೂ ಕೂಡ ಹಗಲಿರುಳು ಶ್ರಮಿಸಿದ್ದೀರಾ. ನನ್ನನ್ನ ಏನು ಮಾಡ್ತಾರೋ ಗೊತ್ತಿಲ್ಲ, ಏನು ಬೇಕಾದರೂ ಮಾಡಲಿ, ಈ ಭೂಮಿಗೆ ಬಂದ ಮೇಲೆ ಒಂದಲ್ಲ ಒಂದಿನ ಎಲ್ಲರೂ ಕೂಡ ಹೋಗಲೇಬೇಕು. ಅವರ ಕೈಯಿಂದ ನಾನು ಹೋಗಬೇಕು ಅಂತ ಹೇಳಿ ಬರೆದಿದ್ರೆ ಅದನ್ನ ಯಾರು ತಪ್ಪಿಸೋದಕ್ಕೆ ಆಗುತ್ತೆ? ಅದು ಕೂಡ ಆಗ್ಬಿಡ್ಲಿ ಬಿಡಿ ಅಂತ ಹೇಳಿ Muniratna ಅವರು ನುಡಿದಿರುವಂಥದ್ದು. ಒಂದು ಹೆಣ್ಣಿಗೆ ಯಾವ ರೀತಿಯಾದಂಥ ಹುಚ್ಚು ಹಿಡಿದ್ರೂ ಕೂಡ ಅದನ್ನ ತಪ್ಪಿಸಬಹುದು, ಆದ್ರೆ ಈ MLA ಆಗುವಂತ ಹುಚ್ಚಿದೆಯಲ್ಲ, ಇದು ಹಿಡಿದ್ರೆ ಅದನ್ನ ತಪ್ಪಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಶಾಸಕ Muniratna ಅವರ ನುಡಿಗೆ ಭಾರಿ ವಿರೋಧಗಳು ಕೂಡ ವ್ಯಕ್ತವಾಗಿದೆ. ಈ ಹಿಂದೆಯೂ ಕೂಡ Muniratna ಗುತ್ತಿಗೆದಾರರೊಬ್ಬರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೊಡ್ಡ ಹಗರಣವನ್ನ ಸೃಷ್ಟಿ ಮಾಡಿದ್ರು. ಬಳಿಕ ಅವರ ಹೆಂಡತಿಯನ್ನೇ ಮಂಚಕ್ಕೆ ಕರೆದಿದ್ದಂತಹ ಆಡಿಯೋ ರಾಜ್ಯದಾದ್ಯಂತ ಸಾಕಷ್ಟು ವೈರಲ್ ಕೂಡ ಆಗಿತ್ತು. ಈ ಒಂದು ಪ್ರಕರಣದಲ್ಲಿ Muniratna ವಿರುದ್ಧ ಕೆಲವು ಕೇಸ್ಗಳು ಕೂಡ ದಾಖಲಾಗಿತ್ತು. ಬಳಿಕ ಸಂತ್ರಸ್ತೆಯೊಬ್ಬಳು Muniratna ತಮ್ಮ ವಿರುದ್ಧ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತ ಹೇಳಿ ದೂರನ್ನ ಕೂಡ ಕೊಟ್ಟಿದ್ಲು. ಅಲ್ಲದೆ Muniratna ಹಲವರ ವಿಡಿಯೋಗಳನ್ನ ತಮ್ಮ ಬಳಿಯಲ್ಲಿ ಇಟ್ಕೊಂಡಿದ್ದಾರೆ, ತಮ್ಮ ಸ್ವಂತ ಮಗಳ ವಿಡಿಯೋ ಕೂಡ ಆ ಮೊಬೈಲ್ನಲ್ಲಿ ಇದೆ ಅಂತ ಹೇಳಿ ಆ ಸಂತ್ರಸ್ತೆ ದೂರಿದ್ಲು. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂತಹ Muniratna ಆಪರೇಷನ್ ಕಮಲ ಬಳಿಕ ಬಿಜೆಪಿ ಸೇರಿ ಸಚಿವರು ಕೂಡ ಆಗ್ತಾರೆ. ಬಳಿಕ ಕಾಂಗ್ರೆಸ್ ಸರ್ಕಾರ ಬಂದಾಗ ತಮ್ಮ ಬಾಕಿ ಹಣವನ್ನ ನೀಡುವಂತೆ ಬೇಡಿಕೊಂಡು DCM DK Shivakumar ಅವರ ಕಾಲಿಗೆ ಬಿದ್ದದ್ದು ಕೂಡ ಸಾಕಷ್ಟು ಸುದ್ದಿಯಾಗಿತ್ತು. ಈಗ ರಾಜರಾಜೇಶ್ವರಿ ನಗರ ಕ್ಷೇತ್ರದಲ್ಲಿ Muniratna ಹಾಗೂ Kusuma Hanumantarayappa ನಡುವೆ ಶೀತಲ ಸಮರ ಕೂಡ ತಾರಕಕ್ಕೆ ಏರಿದೆ. ಇಬ್ಬರು ಕೂಡ ಹಲವು ಬಾರಿ ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಪ್ರತ್ಯೇಕ ಪ್ರಕರಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ನಿಂದನೀಯ ಹೇಳಿಕೆಗಳನ್ನ ಬಳಸಿದ ಆರೋಪದ ಮೇಲೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ನಾಯಕ ಕೃಷ್ಣ ಸಿಂಗ್ ಕಲ್ಲು ಅವರು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಮೋದಿ ಅವರ ದಿವಂಗತ ತಾಯಿ ಬಗ್ಗೆ ಬಳಸಿರುವಂತಹ ಅವಾಚ್ಯ ಪದಗಳು ವಿರೋಧ ಪಕ್ಷಗಳ ಹತಾಶ ಸ್ಥಿತಿಯನ್ನ ತೋರಿಸುತ್ತೆ. ಎಷ್ಟೇ ಬಾರಿ ಕ್ಷಮೆಯನ್ನ ಕೇಳಿದ್ರು ಕೂಡ ಬಿಹಾರದ ಜನರು ವಿಪಕ್ಷಗಳನ್ನ ಕ್ಷಮಿಸೋದಿಲ್ಲ. ಕಾಂಗ್ರೆಸ್ನ ಈ ಒಂದು ಯಾತ್ರೆಯು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅವಮಾನ ಮಾಡಬೇಕು ಅಂತ ಹೇಳಿ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿ ಕೃಷ್ಣ ಸಿಂಗ್ ಕಲ್ಲು ಅವರು ಕೂಡ ಆರೋಪ ಮಾಡಿದ್ರು. ದೇಶದ ಜನಪ್ರಿಯ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೆ ಕೇಂದ್ರ ಸಚಿವರಾದ ಸಚಿವ ಅಮಿತ್ ಶಾ ವಿರುದ್ಧವೂ ಕೂಡ ರಾಹುಲ್ ಗಾಂಧಿ ನಿರಂತರವಾಗಿ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ವೇದಿಕೆ ಮೇಲೆ ಪ್ರಧಾನಿ ಮೋದಿ ಅವರ ತಾಯಿಯ ವಿರುದ್ಧ ಆಕ್ಷೇಪಾರ್ಹ ಪದಗಳನ್ನು ಕೂಡ ಬಳಸಲಾಗಿದೆ. ದಿವಂಗತ ತಾಯಿಯ ಬಗ್ಗೆ ಈ ರೀತಿ ಮಾತನಾಡಿರುವಂಥದ್ದು ರಾಹುಲ್ ಗಾಂಧಿ ಅವರ ವ್ಯಕ್ತಿತ್ವವನ್ನು ತೋರಿಸುತ್ತೆ ಅಂತ ಹೇಳಿ ಬಿಜೆಪಿ ಕಿಡಿಕಾರಿತು. ಕಾಂಗ್ರೆಸ್ನ ಸಂಸದ ರಾಹುಲ್ ಗಾಂಧಿ ಅವರು ಪ್ರಧಾನಿ ಮೋದಿ ಹಾಗೂ ಅವರ ತಾಯಿಯ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಲಾಗಿದೆ ಅಂತ ಹೇಳಲಾಗಿರುವಂತಹ ವಿಡಿಯೋ ಕೂಡ ವೈರಲ್ ಆಗಿದ್ದು, ಎಲ್ಲೆಡೆ ಸಾಕಷ್ಟು ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ರಾಹುಲ್ ಗಾಂಧಿ ಕ್ಷಮೆ ಯಾಚಿಸಬೇಕು ಅಂತ ಹೇಳಿ ಬಿಜೆಪಿ ಒತ್ತಾಯವನ್ನ ಮಾಡ್ತಾ ಇದೆ. ಒಟ್ಟಾರೆಯಾಗಿ ನೋಡುವಂಥದ್ದಾದ್ರೆ ರಾಜಕೀಯದಲ್ಲಿ ಇಂತಹ ಬೆಳವಣಿಗೆಗಳು ಸಾಕಷ್ಟು ನಡೀತಾನೆ ಇರುತ್ತೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.